भारत माता की, गो माता की, पवन पुत्र हनुमान के, शरण बसवेश्वर महाराज के, सब संतों के, हर हर महादेव। ಕಲಬುರಗಿಯ ಮಹಾನಗರದಲ್ಲಿ ವೀರಶೈವ ಲಿಂಗಾಯತ ಮಹಾ ಸಮಾವೇಶವನ್ನ, ಆ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿದ ಬೀದರ್, ಕಲಬುರಗಿ, ಯಾದಗಿರಿಯ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿ ಪ್ರಣಾಮಗಳು. ಈ ಸಮಾವೇಶಕ್ಕೆ ಬೆಂಬಲ ಕೊಟ್ಟು ಆಗಮಿಸಿದಂತ ಎಲ್ಲ ರಾಜಕೀಯ ಧುರೀಣರೇ, ಮಾತೆಯರೇ, ಸ್ವಾಭಿಮಾನಿ ಲಿಂಗಾಯತರೇ, ಪತ್ರಕರ್ತ ಮಿತ್ರರೇ, ಆರಕ್ಷಕ ದಳದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಲಬುರಗಿಯ ಇತಿಹಾಸದಲ್ಲಿ ದೌರ್ಜನ್ಯವನ್ನ ಖಂಡಿಸಿ ಅದನ್ನ ಮೆಟ್ಟಿ ಇಡೀ ಕರ್ನಾಟಕಕ್ಕೆ ಒಂದು ಸಂದೇಶ ಕೊಡುವಂತಹ ಏಕೈಕ ಕಾರ್ಯಕ್ರಮ ಅದು ಕಲಬುರಗಿ ಮಹಾನಗರದಲ್ಲಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ನಾನು ಬಹಳ ವರ್ಷದಿಂದ ಕಾಯ್ತಾ ಇದ್ದೆ, ಇಂತಹ ಒಂದು ಗಳಿಗೆ ಯಾವಾಗ ಬರುತ್ತೆ ಅಂತ. ಅಷ್ಟು ನನಗೆ ಸಾಕು, ಬಹಳ ಸಂತೋಷ ಆಗ್ಬಿಟ್ಟಿದೆ. ಸ್ವಾಮಿ ವಿವೇಕಾನಂದ ಒಂದು ಮಾತನ್ನ ಅವತ್ತು ಹೇಳಿದರು, power is life, weakness is death. ದುರ್ಬಲವೇ ಮರಣ, ದೌರ್ಬಲ್ಯವೇ ಮರಣ, ಶಕ್ತಿಯೇ ಜೀವನ ಅನ್ನುವಂಥ ಸಂದೇಶ ಸ್ವಾಮಿ ವಿವೇಕಾನಂದರು ಕೊಟ್ಟಿದ್ರು. ಇಷ್ಟು ವರ್ಷ ನಾವು ದೌರ್ಬಲ್ಯದಿಂದ ಬದುಕನ್ನ ಸಾಗಿಸ್ತಾ ಇದ್ದೀವಿ. ಯಾರೋ ಒಬ್ರು ಬೈದ್ರು ಅಂದ್ರೆ ಓಯ್ ಬೈ ಬೈ ಬಿಡಪ್ಪ ಸುಮ್ಮನೆ ಇರೋಣ ಅಂತ ಶಾಂತ ರೀತಿಯಿಂದ ಕೂತ್ಕೋತಿದ್ವಿ. ಯಾರೋ ಒಬ್ರು ಬಂದು ಹಲ್ಲೆ ಮಾಡಿದ್ರೆ ಏ ಹೊಡೆದವರೇ ದೊಡ್ಡವರಪ್ಪ ಅಂತ ಹೇಳಿ ನಾವು ಸುಮ್ಮನೆ ಕೂತ್ಕೋತಿದ್ದೀವಿ. ಯಾಕೆ ಅಂತ ಕೇಳಿದ್ರೆ ನಮ್ಮ ಆದರ್ಶ ಜಗಜ್ಯೋತಿ ಬಸವೇಶ್ವರರು. ಬೈದವರನ್ನ ಬಂಧುಗಳೆಂಬೆ, ನಿಂದಿಸಿದವರನ್ನ ತಂದೆ ತಾಯಿಗಳೆಂಬೆ ಅನ್ನುವಂತಹ ಒಂದೇ ಒಂದು ನಾಣ್ಣುಡಿಯಂತೆ ಇವತ್ತಿನವರೆಗೂ ಕೂಡ ನಾವು ಶಾಂತಿ, ಸಹನೆ, ಸಹಬಾಳ್ವೆಯಿಂದ ಬದುಕನ್ನ ನಡೆಸಿದಂತವ್ರು. ಯುವಕರೇ, ಬಹಳ ದುಃಖ ಆಗುತ್ತೆ. ನಿನ್ನೆ ದಿನ ಆಲ್ ಇಟಾಲಿಯನ್ ಕಾಂಗ್ರೆಸ್ ಪಾರ್ಟಿಯವರು ಕಲಬುರಗಿಯಲ್ಲಿ ಒಂದು ವೀರಶೈವ ಲಿಂಗಾಯತ ಸಮಾವೇಶ ಮಾಡ್ತಾರೆ. All Italian Congress party. ಆ ಸಮಾವೇಶದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಒಬ್ಬರು ಅಧ್ಯಕ್ಷರಿದ್ದಾರೆ. ದಿಲ್ಲಿಯಲ್ಲಿರುವುದು ನರೇಂದ್ರ ಮೋದಿ, ದಿಲ್ಲಿಯಲ್ಲಿರುವುದು ನರೇಂದ್ರ ಮೋದಿ, ಕಲಬುರಗಿಯಲ್ಲಿರುವುದು ಹಮಾಲಿ ಮಾಡುವ ಮೋದಿ. ಬೆಂಗಳೂರಿನಿಂದ ಎರಡೆರಡು ಕೋಟಿ ರೂಪಾಯಿಯನ್ನ ಲಗೇಜ್ ಮುಖಾಂತರ ಟ್ರೈನ್ ನಲ್ಲಿ ತೆಗೆದುಕೊಂಡು ಬರುವಂತ ಹಮಾಲಿ ಮಾಡುವ ಮೋದಿ ಇವತ್ತು ಇಡೀ ದಾಳಕ್ಕೆ ಸಿಕ್ಕಾಕೊಂಡು ಆ ವ್ಯಕ್ತಿಯ ಮೇಲೆ ಎಫ್ಐಆರ್ ಆಗಿದೆ. ಆದರೂ ಕೂಡ ರಾಜಾರೋಷವಾಗಿ ಕಲಬುರಗಿ ಬೀದಿಯಲ್ಲಿ ಓಡಾಡ್ತಾ ಇದ್ದಾರೆ ಅಂದ್ರೆ ಇವ್ರ ಹಿಂದೆ ಎಂತಹ ಕ್ರೂರ. ನಿನ್ನೆಯ ಸಭೆಯಲ್ಲಿ ಕೋಕ್ನೂರ್ ಲಿಂಗಾಯತ ಮಹಿಳೆಯರ ಮೇಲೆ ಹಲ್ಲೆ ಆದಂತಹ ಘಟನೆ ಅದು ಸಿಲ್ಲಿ ಘಟನೆ. ಶರಣ್ ಪ್ರಕಾಶ್ ಪಾಟೀಲ್ ಹೇಳ್ತಾರೆ, ರಾಮೇಶ್ವರ್ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದು ಕೂಡ ಅವರಿಗೆ ಸಿಲ್ಲಿ ಘಟನೆ. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯ ಹತ್ಯೆ ಆಯ್ತು, ಅದು ವೈಯಕ್ತಿಕ ಘಟನೆ. ಸಿಎಂ ಸೂಪರ್ ಸಿಎಂ ಹೇಳ್ತಾರೆ. ಲಾಡ್ ಮುಗುಳಿಯಲ್ಲಿ ದಲಿತ ಸಮುದಾಯದಿಂದ ಕುರುಬ ಸಮುದಾಯದ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿರುವುದರಿಂದ ಒಬ್ಬ ನಿಖಿಲ್ ಕುರುಬ ಸಮಾಜದ ಯುವಕ ಹೆದರ್ಕೊಂಡು ಬೆದರ್ಕೊಂಡು ಮನೆಯಲ್ಲಿರುವ ಹಗ್ಗವನ್ನ ತೆಗೆದುಕೊಂಡು ಹೊಲಕ್ಕೆ ಹೋಗಿ ಗಿಡಕ್ಕೆ ನೇಣು ಹಾಕೊಂಡು ಸಾಯ್ತಾನೆ. ಅದು ಕಾಂಗ್ರೆಸ್ನವ್ರಿಗೆ ಸಿಲ್ಲಿ ವಿಷಯ. ಇವರಿಗೆ ಸೀರಿಯಸ್ ಯಾವಾಗ ಆಗುತ್ತೆ ಅಂತ ಕೇಳಿದ್ರೆ, ನಮ್ಮ ಬಿಜೆಪಿಯ ಮುಖಂಡ ಮಣಿಕಂಠ ರಾಠೋಡ್ ಈ ಜೂನಿಯರ್ ಕೆ ಆರ್ ಜಿ, ಈ ಸೀನಿಯರ್ ಕೆ ಆರ್ ಜಿ ವಿರುದ್ಧ ಮಾತಾಡಿದ್ರೆ ಇದು ಸೀರಿಯಸ್ ಮ್ಯಾಟರ್. ಇವರಿಗೆ ಮೆಣಸಿನಕಾಯಿ ಹಚ್ಚಿದಾಗುತ್ತೆ. ದಿಲ್ಲಿಯಿಂದ ದಿಲ್ಲಿಯಿಂದ ಹಳ್ಳಿಯವರೆಗೆ ನಮ್ಮ ಕೆ ಆರ್ ಜಿ ಫ್ಯಾಮಿಲಿಗೆ ಹೀಗಂದ್ರು, ನಮ್ಮ ಕೆ ಆರ್ ಜಿ ಫ್ಯಾಮಿಲಿಗೆ ಕೊಲೆ ಮಾಡ್ತೀನಂದ್ರು. ಇವೆಲ್ಲ ಕೊಲೆಗಳಲ್ವಾ? ಇವೆಲ್ಲ ಹಿಂಸೆಗಳಲ್ವಾ? ಅದಕ್ಕೆ ಹಿಂದೂ ಸಮಾಜ್, ವೀರಶೈವ ಲಿಂಗಾಯತ ಸಮಾಜ್ ಸ್ವಾಮಿ ವಿವೇಕಾನಂದರ ಸಂದೇಶವನ್ನ ಪಾಲಿಸಲಿಕ್ಕೆ ಪವರ್ is life ಅನ್ನುವಂತ ಸಂದೇಶ ದುಷ್ಟ ಅಷ್ಟ ಅಟ್ಟಹಾಸ ಮೆರೆಯುವಂತ ಶಕ್ತಿಗಳೇ, ದುಷ್ಟ ಶಕ್ತಿಗಳಿಗೆ ನಮ್ಮ ಶಕ್ತಿಯನ್ನ ತೋರಿಸುವುದಕ್ಕೆ ಈ ಸಮ್ಮೇಳನ ನಿಂತ್ಕೊಂಡು ಬಿಟ್ಟಿದೆ. ಯುವಕರೇ, ಈ ಘಟನೆ ಪ್ರಾರಂಭ ಆಗಿದ್ದು ನಮ್ಮ ಜೇವರ್ಗಿ ತಾಲೂಕಿನಿಂದ. ಅಂಕಲಿಗೆ ಅಂತ ಒಂದು ಗ್ರಾಮ ಬರುತ್ತೆ. ಆ ಡಿಸ್ಪ್ಯೂಟ್ ನಲ್ಲಿ ಪಾಕಿಸ್ತಾನದ ಏಜೆಂಟರು ಕಲಬುರಗಿಯ ಒಬ್ಬ ಸಂಡೇ ವಕೀಲಿದಾನೆ, ತೀನ್ ಫೀಟ್ ಕಾ ಆದ್ಮಿ. ನೀವು ರಾವಣನನ್ನ ದಹನ ಮಾಡಿದ್ರೆ ನಾವು ರಾಮನನ್ನ ದಹನ ಮಾಡ್ತೀವಿ ಅಂತ ಹೇಳ್ತಾರೆ. ಆಂದೋಲ ಸ್ವಾಮಿ, ನೀನಿರ್ಬೇಕು ಇಲ್ಲ ನಾನಿರ್ಬೇಕು ಅಂತ ಸವಾಲ್ ಹಾಕ್ತಾನೆ. ಆ ಸಂಡೇ ವಕೀಲ್ ಅಂಕಲಿಗಿ ಗ್ರಾಮಕ್ಕೆ ಹೋಗಿ ಭಾಷಣ ಕೊಡ್ತಾನೆ, ನಾವು ಈ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಮುಸಲ್ಮಾನರಿದ್ದೀವಿ, ಎಂಬತ್ತು ಲಕ್ಷ ಮುಸಲ್ಮಾನರಿದ್ದೀವಿ, ನಲವತ್ತು ಲಕ್ಷ ಎಂಬತ್ತು ಲಕ್ಷ ಮುಸಲ್ಮಾನರು, ನಲವತ್ತು ಲಕ್ಷ ದಲಿತರಿದ್ದೀವಿ. ಇಬ್ರು ಕೂಡಿದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಅರ್ಧಂಬರ್ಧ ಹಿಂದಿ. ದೋನೋ ಮಿಲೆ ತೋ ಏಕ್ ಕರೋಡ್ ಬೀಸ್ ಲಾಖ್ ಹೋತೆ ಹೈ ಹಮ್. ನಾವೇನಾದ್ರೂ ಟಿಪ್ಪು ಸುಲ್ತಾನ್ ಖಡ್ಗ ತೆಗೆದುಕೊಂಡು ಬಂದ್ರೆ ಕೇವಲ ಅರವತ್ತು ಲಕ್ಷ ಜನ ಇರುವ ಲಿಂಗಾಯತರು ಊರು ಖಾಲಿ ಮಾಡಿ ಓಡೋಗ್ಬಿಡ್ತೀರಿ ಅಂತ ಭಾಷಣ ಮಾಡ್ತಾನೆ. ನಾನು ಅವತ್ತೇ ಪತ್ರಿಕೆಯಲ್ಲಿ ಖಂಡಿಸಿದೆ. ಆ ವಿಡಿಯೋ ತುಕಡಿ ತನ್ನ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಿದ್ದ. ಅವತ್ತೇ ಇಲ್ಲಿಯ ಡಿ ಎಸ್ ಪಿ ಎಸ್ ಪಿಗೆ ದೂರವಾಣಿ ಮುಖಾಂತರ ಮಾತಾಡಿದೆ. ಬಹುಶಃ ಈ ಪೊಲೀಸರು ಆ ಸಂಡೇ ವಕೀಲ ಅಂದ ತಕ್ಷಣ ಇವ್ರು ಪ್ಯಾಂಟೆ ಹರ್ಕೊಂಡು ಹೋಗ್ಬಿಡುತ್ತೆ. ಪೊಲೀಸ ಹರಾಂಗಿರಿಗೆ ಬಿಡೋದಿಲ್ಲ ಅಂತ ಭಾಷಣ ಕೊಡ್ತಾನೆ. ಜಿಲ್ಲಾಧಿಕಾರಿಗೆ ಕಪಾಳಕ್ಕೆ ಹೊಡಿತೀನಿ ಅಂತ ಭಾಷಣ ಮಾಡ್ತಾನೆ. ಆದ್ರೂ ಕೂಡ ಇಲ್ಲಿಯ ಜಿಲ್ಲಾಡಳಿತ ಕೈಕೊಟ್ಟು ಕೂತ್ಕೊಂಡಿದೆ ಅಂದ್ರೆ ಇದು ಯಾರ ನಾನು ಹೇಳ್ತಾ ಇದ್ದೇನೆ. ಅದಾದ್ಮೇಲೆ ಯಾವಾಗ ಪೊಲೀಸರು ಅವನಿಗೆ ಹೇಳಿದ್ರೋ ಬಿಟ್ರೋ ಗೊತ್ತಿಲ್ಲ, ಫೇಸ್ಬುಕ್ ನಲ್ಲಿ ಲೈವ್ ಇರುವಂತಹ ಆಡಿಯೋ ವಿಡಿಯೋವನ್ನ ಡಿಲೀಟ್ ಮಾಡಿದ. ಯಾಕೆ ಡಿಲೀಟ್ ಮಾಡಿದ ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಒಬ್ಬ ದುಷ್ಟನನ್ನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಆ ಫೇಸ್ಬುಕ್ ನಲ್ಲಿರುವಂತಹ ವಿಡಿಯೋನು ಡಿಲೀಟ್ ಆಗುತ್ತೆ, ಅವನ ಹಾರ್ಟು ಕೂಡ ಡಿಲೀಟ್ ಆಗುತ್ತೆ ಅನ್ನುವಂಥಕ್ಕೆ ಇದು ಸ್ಪಷ್ಟ ಸಾಕ್ಷಿ ಇದೆ.
ಯುವಕರೇ, ಜೂನಿಯರ್ ಕೆ ಆರ್ ಜಿ ಅವರು ಚಂದ್ರು ಪಾಟೀಲ್ ಅವರು ಹೇಳಿದರು, ಜೂನಿಯರ್ ಕೆ ಆರ್ ಜಿಗೆ ಆಂದೋಲ ಸ್ವಾಮಿಗಳಂದ್ರೆ ಬಹಳ ಪ್ರೀತಿ ಅಂತ. ನಾನು ಆ ಕೆ ಆರ್ ಜಿ ಫ್ಯಾಮಿಲಿ ವಿರುದ್ಧ ಮಾತಾಡಬಾರ್ದು ಅಂತ ಸ್ಟೇ ತಗೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮೇಲೆ ಹತ್ತು ಲಕ್ಷ ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಬೆಂಗಳೂರು ನ್ಯಾಯಾಲಯದಲ್ಲಿ ಹೂಡಿದ್ದಾರೆ. ಆಹಾ, ಆ ಕೇಸೇನ ಆತ ಏನ್ ಗೆಲ್ಲೋದಿಲ್ಲ ಬಿಡ್ರಿ, ಗೆಲ್ಲೋದು ನಾವೇ. ಅವರು ಹೇಳ್ತಾರೆ, ಮಣಿಕಂಠ ರಾಠೋಡ್ ಒಬ್ಬ ಕಳ್ಳ, ಬಸವ ತತ್ವದ ಅನುಯಾಯಿಗಳು ಜೂನಿಯರ್ ಕೆ ಆರ್ ಜಿ ಅವರು, ಕಳ್ಳನನ್ನ ರಕ್ಷಣೆ ಮಾಡೋದು ಸ್ವಾಮೀಜಿ ತತ್ವನ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಬಸವಣ್ಣನ ತತ್ವದವರು ತಾನೆ? ಬಸವಣ್ಣನವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಬಸವಣ್ಣನವರು ಮನೆಯಲ್ಲಿ ಮಲಗಿದಾಗ ಒಬ್ಬ ಕಳ್ಳ ಬರ್ತಾನೆ, ಮಾಂಗಲ್ಯ ಸರವನ್ನ ಕಿತ್ಕೊಳ್ತಾನೆ ನೀಲಾಂಬಿಕೆ ಕೊಳ್ಳಲ್ಲಿರುವಂತಹದ್ದು. ಆಗ ಬಸವಣ್ಣವ್ರಿಗೆ ಎಚ್ಚರಾಗುತ್ತೆ, ನೀಲಾಂಬಿಕೆ ಕೂಗಾಡ್ತಾಳೆ, ಅರ್ಚಾಡ್ತಾಳೆ. ಆಗ ಬಸವಣ್ಣ ಹೇಳ್ತಾರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಅಲ್ಲೋ ಅನ್ನುವಂತ ಸಂದೇಶ ಬಸವಣ್ಣವ್ರು ಕೊಟ್ಟರು. ಇನ್ನ ಬುದ್ಧ ತತ್ವ ಹೇಳ್ತಾರೆ. ಬುದ್ಧ ದೊಡ್ಡ ಸಂತ. ಆ ಸಂತ ಒಂದು ಕಾಡಿನ ಮಾರ್ಗದಲ್ಲಿ ಸಂಚರಿಸಬೇಕಾದ್ರೆ ಅಲ್ಲಿಯ ಗ್ರಾಮಸ್ಥರು ಹೇಳ್ತಾರೆ, ಅಲ್ಲಿ ಒಬ್ಬ ದುಷ್ಟ ರಾಕ್ಷಸ ಇದ್ದಾನೆ, ಅಂಗುಲಿ ಮಾಲ. ಆ ಅಂಗುಲಿ ಮಾಲನ ಎದುರುಗಡೆ ಹೋದ್ರೆ ನಿಮ್ಮನ್ನ ತಿಂದು ಮುಗಿಸ್ತಾನೆ, ನೀವು ಹೋಗ್ಬೇಡಿ ಅಂತ ಹೇಳ್ತಾರೆ. ಆದಾಗ್ಯೂ ಧೈರ್ಯ ಮಾಡಿ ಬುದ್ಧ ಅಂಗುಲಿ ಮಾಲನ ಕಡೆ ಹೋಗಿ ಎದುರುಗಡೆ ನಿಂತು ಉಪದೇಶ ಮಾಡಿ ಬೌದ್ಧ ಧರ್ಮವನ್ನ, ದೀಕ್ಷೆಯನ್ನ ಬುದ್ಧ ಅಂಗುಲಿ ಮಾಲಾಗೆ ಕೊಡ್ತಾರೆ. ಇದು ಪರಿವರ್ತನೆ ನಿಯಮ ಅಲ್ವಾ? ಕಳ್ಳರನ್ನ ಕಳ್ಳರನ್ನಾಗಿಯೇ ನೋಡುವುದು, ದುಷ್ಟರನ್ನ ದುಷ್ಟರನ್ನಾಗಿಯೇ ನೋಡುವುದು ವೀರಶೈವ ಲಿಂಗಾಯತ ಸಮಾಜದ ಉದ್ದೇಶ ಅಲ್ಲ. ಕಳ್ಳರನ್ನ ಪರಿವರ್ತನೆ ಮಾಡುವಂತಹದ್ದು, ದುಷ್ಟರನ್ನ ಸಂರಕ್ಷಿಸುವುದು, ಪರಿವರ್ತನೆ ಮಾಡುವುದು ವಿಶ್ವಗುರು ಬಸವಣ್ಣನ ಸಂದೇಶ ಅನ್ನುವಂಥದ್ದನ್ನ ತೋರಿಸಲಿಕ್ಕೆ ಇವತ್ತು ನಾವು ಈ ಸಮಾವೇಶವನ್ನ ಮಾಡಿದ್ದೀವಿ. ಯುವಕರೇ, ಈ junior K R G, senior K R G ಅರವತ್ತು ವರ್ಷ ರಾಜಕೀಯ ಅಧಿಕಾರದ ಸುಖದ ಸೊಪ್ಪತ್ತಿನಲ್ಲಿ ತೇಲಾಡಬೇಕಾದ್ರೆ ಈ ಭಾಗದ ವೀರಶೈವ ಲಿಂಗಾಯತರು ನೀಡಿದ ಮತಭಿಕ್ಷೆ ಅನ್ನುವಂಥದ್ದನ್ನ ಯಾರು ಮರಿಬಾರ್ದು. ನಾವು ಅವತ್ತೇ ಈ junior K R G, senior K R G ಅನ್ನ ವಿರೋಧ ಮಾಡಿದ್ರೆ ಇವತ್ತು all Italian Congress committee president ಆಗ್ತಿದ್ದಿಲ್ಲ ರೀ.
ಶರಣ್ ಪ್ರಕಾಶ್ ಪಾಟೀಲ್ ಹೇಳ್ತಾರೆ, ಈ ಸಲ ಕಾಂಗ್ರೆಸ್ ಗೆದ್ರೆ ಸೀನಿಯರ್ ಕೆ ಆರ್ ಜಿ ಪ್ರಧಾನಮಂತ್ರಿ ಆಗ್ತಾರೆ. ಒಬ್ಬ ಪಂಚಾಯಿತಿ ಸಚಿವನಾದ ಕಾರಣಕ್ಕೆ ವೀರಶೈವ ಲಿಂಗಾಯತರು ಇಲ್ಲಿ ಉಸಿರಾಡೋಕ್ ಆಗ್ತಾ ಇಲ್ಲ. ಅಕಸ್ಮಾತ್ ಸೀನಿಯರ್ ಕೆ ಆರ್ ಜಿ ಏನಾದರೂ ಈ ದೇಶದ ಪ್ರಧಾನಿ ಆದ್ರೆ ನಮ್ಮ ಗತಿ ಏನು ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಮೊನ್ನೆ ನಮ್ಮಲ್ಲಿ ಭಾರಿ ವಿಚಿತ್ರ ಇದೆ. ರಾಜಕಾರಣಿ ಅಂದ್ರೆ, ದಯವಿಟ್ಟು ಕ್ಷಮಿಸಬೇಕು ಸ್ವಾಮಿಗಳು, ರಾಜಕಾರಣಿಗಳಂದ್ರೆ ನಮ್ಮ ಸ್ವಾಮಿಗಳಿಗೆ ಎಲ್ಲಿಲ್ಲದ ಪ್ರೀತಿ, ಬಹಳ ಪ್ರೀತಿ. ವಿಶೇಷವಾಗಿ ನಮ್ಮ ಸಂಪ್ರದಾಯದಲ್ಲಿ ಒಬ್ಬ ಸ್ವಾಮೀಜಿ ಬಂದ್ರೆ ವೇದಿಕೆ ಮೇಲಿರುವಂತಹ ಎಲ್ಲ ರಾಜಕಾರಣಿಗಳು ಎದ್ದು ಗೌರವಿಸುವಂತಹ ಸಂಪ್ರದಾಯ, ಹೌದಲ್ಲ? ಒಬ್ಬ ಸ್ವಾಮೀಜಿ ಬಂದ್ರೆ ರಾಜಕಾರಣಿಗಳೆಲ್ಲರೂ ಎದ್ದು ಗೌರವ ಕೊಡ್ತಾರೆ. ಆದ್ರೆ ಇಲ್ಲಿ ಪರಿಸ್ಥಿತಿ ಬೇರೆ ಇದೆ. ಚಿತ್ತಾಪುರ್ ತಾಲೂಕಿನ ಒಂದು ದೊಡ್ಡ ಸಂಸ್ಥಾನ ಮಠ, ಅಲ್ಲಿ ಈ ಜೂನಿಯರ್ ಕೆ ಆರ್ ಜಿ ಹೋದ ತಕ್ಷಣನೇ ನಮ್ಮ ಸ್ವಾಮಿಗಳೇ ಎದ್ದು ನಿಂತು ಅವರನ್ನು ಸ್ವಾಗತ ಮಾಡ್ತಾರೆ. ಎಂತ ವಿಪರ್ಯಾಸ! ನಮಗೆ ನಗೆ ಅನಿಸ್ಬೋದು, ಆದರೆ ಪ್ರತಿಯೊಬ್ಬ ರಾಜಕಾರಣಿಯಲ್ಲಿಯೂ ಕೂಡ ಶರಣತ್ವವನ್ನ, ಬಂಧುತ್ವವನ್ನ ಕಾಣುವಂತ ವ್ಯಕ್ತಿತ್ವ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಇರುವುದರಿಂದ ಅದಕ್ಕೆ ತಕ್ಕಂತೆ ಎದುರಾಳಿ ನಡ್ಕೊಳ್ಬೇಕಾದಂಥದ್ದು ಆ ವ್ಯಕ್ತಿಯ ಕರ್ತವ್ಯ ಸ್ವಾಮಿ. ಅದನ್ನ ಬಿಟ್ಟು ಸ್ವಾಮಿಗಳನ್ನೇ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು. ಇನ್ನೂ ದುರಂತ ಅಂದ್ರೆ ನಮ್ಮ ಜಿಲ್ಲೆ ಇಬ್ಬರು ಸ್ವಾಮಿಗಳು ಈ ಜೂನಿಯರ್ ಕೆ ಆರ್ ಜಿಗೆ ಭೇಟಿಗೆ ಹೋದಂತಹ ಸಂದರ್ಭದಲ್ಲಿ ಅವರನ್ನೇ ನಿಲ್ಲಿಸಿಯೇ ಮಾತಾಡಿ ಮನೆಯಿಂದ ಹೊರಗೆ ಕಳಿಸ್ತಾರೆ ಅಂದ್ರೆ ಇದು ಯಾವ ಬಸವ ತತ್ವ ಸ್ವಾಮಿ? ಕೆ ಆರ್ ಜಿ ಅವರೇ, ನಿಮ್ಮ ಮನೆಗೆ ಬಂದಂತ ಅತಿಥಿಗಳು ನನ್ನ ಹತ್ರ ಬರ್ತಾರೆ. ಕೆಲವೊಬ್ರು ಸ್ವಾಮಿಗಳಾದಂತವ್ರು ನೀವೆಲ್ಲ ಕುರ್ಚಿಗಳನ್ನ ಇಟ್ಟಿದ್ದೀರಿ, ಆದ್ರೆ ಆ ಜೂನಿಯರ್ ಕೆ ಆರ್ ಜಿ ಮನೆಯಲ್ಲಿ ಒಂದು ಕುರ್ಚಿ ಇಲ್ರಿ. ಹಾಗೆ ಹೋಗ್ಬೇಕು, ಹಾಗೆ ಬರಬೇಕು ಗುಲಾಮ ರೀತಿಯಲ್ಲಿ. ಬಸವಣ್ಣನ ತತ್ವನ ಇದು. ಏನ ಬಂದಿರಿ ಹದೊಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿಗೂಳುವುದೇ, ಒಡನೆ ನುಡಿದರೆ ಶಿರವಟ್ಟೆ ಒಡೆಯುವುದೇ, ಕೊಡದಿದ್ದರಿಲ್ಲದೊಂದು ಗುಣವಿಲ್ಲದಿದ್ದೊಡೆ ಕೆಡವಿ ಮೂಗ ಕೈಯುವ ನಮ್ಮ ಕೂಡಲ ಸಂಗಮ ದೇವ. ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾವು ಮೂಗು ಕೊಯ್ಯುವಂತ ಕೆಲಸನೇ ಮಾಡಬೇಕಾಗಿದೆ.
ಅರವತ್ತು ವರ್ಷ ಅರವತ್ತು ವರ್ಷ ಡೀಲ್ ಮಾಡ್ಕೊಂಡಂತ ವ್ಯಕ್ತಿ ಇವತ್ತು ಕಲಬುರಗಿಯ ಕ್ಯಾಂಡಿಡೇಟ್. ಹಳೆಯ ಮಾವ ಎಲ್ಲ ಅವ್ರು ರಾಜಕೀಯ ಮಾಡೋರು, ಈ ವ್ಯಕ್ತಿ ಡೀಲ್ ಮಾಡ್ಕೊಂಡಿರುವಂತ ಕ್ಯಾಂಡಿಡೇಟ್. ನಿಮಗೆ ಡೀಲ್ ಆಗುವಂತ ಕ್ಯಾಂಡಿಡೇಟ್ ಬೇಕು ಅಥವಾ ಮೋದಿ ಕೈ ಬಲಪಡಿಸಿ ಭಾರತವನ್ನ, ಕಲಬುರಗಿಯನ್ನ ಡೆವಲಪ್ಮೆಂಟ್ ಮಾಡುವಂತ ಕ್ಯಾಂಡಿಡೇಟ್ ಬೇಕು ಅನ್ನುವಂಥದ್ದನ್ನು ನೀವು ನಿರ್ಣಯ ಮಾಡಬೇಕು. ಮೇ ಏಳರಂದು ಪ್ರತಿಯೊಂದು ಮತ ನರೇಂದ್ರ ಮೋದಿ ಅವರ ಕೈ ಬಲಪಡಿಸುವುದಕ್ಕಾಗಿ ಇರಬೇಕು. ನರೇಂದ್ರ ಮೋದಿ ಇದ್ರೇನೆ ಈ ದೇಶ ಸುರಕ್ಷಿತ. ಇಲ್ಲದೆ ಹೋದರೆ ಅರ್ಧ ಚೀನಾ, ಅರ್ಧ ಪಾಕಿಸ್ತಾನ್. ನಮಗದು ಬೇಡ. ಭಾರತ ವಿಶ್ವಗುರು ಆಗ್ಬೇಕಾಗಿದೆ. ಅದಕ್ಕೆ ನರೇಂದ್ರ ಮೋದಿ ಅವರಿಗೆ ನಾವು ಕೈ ಬಲಪಡಿಸಬೇಕಾಗಿದೆ. ಯುವಕರೇ, ದುನಿಯಾ ಜುಕ್ತಾ ಹೈ, दुनिया झुकता है, लेकिन झुकाने वाले चाहिए, वही नरेंद्र मोदी. ಯುವಕರೇ, ಶರಣ್ ಪ್ರಕಾಶ್ ಪಾಟೀಲ್ ಮೋದಿ ಟೀಕೆ ಮಾಡೋದಲ್ಲ, ಅವರು ಆರ್ ಎಸ್ ಎಸ್ ಅನ್ನು ಟೀಕೆ ಮಾಡಿದ್ರು. ನಿನ್ನೆ ಒಬ್ರು ಬಂದಿದ್ರು, ಎಂ ಬಿ ಪಾಟೀಲ್, ಹುಲಿ ಮತ್ತು ಸಿಂಹ, ಹುಲಿ ಮತ್ತು ಸಿಂಹ. ಮೊನ್ನೆ ನೋಡಿದ್ರಲ್ಲ, ಸಿಂಹ, ಆ ಹುಲಿ ಹುಲಿ ಸಿಂಹ ಸಿಂಹ ಸಿಂಹ. ಅವರು ಹೇಳ್ತಾರೆ ಬಿಜೆಪಿ ಬಸವ ತತ್ವದ ವಿರೋಧಿ, ಆರ್ ಎಸ್ ಎಸ್ ಬಸವ ತತ್ವದ ವಿರೋಧಿ, ಲಿಂಗಾಯತರನ್ನ ವಿಭಜನೆ ಮಾಡುವಂತ ಷಡ್ಯಂತ್ರ ಈ ಮಂತ್ರಿಗಳು ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ಬಸವಣ್ಣನ ತತ್ವವನ್ನ ಯಾರಾದರೂ ಪಾಲಿಸುವಂತ ಈ ದೇಶದಲ್ಲಿ ಪ್ರಧಾನಮಂತ್ರಿ ಬಸವಣ್ಣರು ಒಂದು ವಚನ ಹೇಳ್ತಾರೆ, ಹೊತ್ತಾರೆ ಎದ್ದು ಬರ್ಕೊಳ್ಳ್ರಿ ಪ್ರೆಸ್ನವರು, ಎಂ ಬಿ ಪಾಟೀಲ್ಗೆ, ಶರಣ್ ಪ್ರಕಾಶ್ ಪಾಟೀಲ್ಗೆ, ಜೂನಿಯರ್ ಕೆ ಆರ್ ಜಿಗೆ ಕಳಿಸ್ಬೇಕು ಅವ್ರಿಗೆ. ಹೊತ್ತಾರೆ ಎದ್ದು ಕಣ್ಣ ಹೊಸೆಯುತ್ತ ಎನ್ನ ಮಡದಿಗೆ, ಎನ್ನ ಒಡವೆಗೆ, ಎನ್ನ ಹೆಂಡಿರ ಮಕ್ಕಳಿಗಾಗಿ ದುಡಿದೆನಾದರೆ ತಲೆದಂಡ ಕೂಡಲ ಸಂಗಮ ದೇವ, ನಿಮ್ಮ ನಿಲುವಿಗೆ ಕುದಿವೆನಲ್ಲದೆ ಅನ್ಯ ವಿಷಯಕ್ಕಲ್ಲ ಅನ್ನುವಂತ ಸಂದೇಶ ಬಸವಣ್ಣನವರು ಹೇಗೆ ಕೊಟ್ಟರು, ಅದೇ ಮಾದರಿಯಲ್ಲಿ ಹೆಂಡರು ಮಕ್ಕಳಿಗಾಗಿ ಅಲ್ಲ, ಭಾರತದ ಭವಿಷ್ಯಕ್ಕಾಗಿ, ಭಾರತದ ಉಜ್ವಲತೆಗಾಗಿ ಬಸವ ತತ್ವವನ್ನು ಅನುಸರಿಸಿರುವಂತಹ ಏಕೈಕ ಪ್ರಧಾನಮಂತ್ರಿ ವಹಿ ನರೇಂದ್ರ ಮೋದಿ ಅನ್ನುವಂಥದ್ದನ್ನು ನಾವು ಯಾರೂ ಕೂಡ ಮರೆಯಲ್ಲ. ಇಲ್ಲಿ ಸಂತರಿದ್ದಾರೆ. ದೇಶ ಇರುವುದೇ ಸಂತರ ಮಾರ್ಗದರ್ಶನದಲ್ಲಿ. ಎಂಟು ನೂರು ವರ್ಷ ಮೊಘಲರು, ಮುನ್ನೂರು ವರ್ಷ ಕಾಲ ಬ್ರಿಟಿಷರು ಈ ದೇಶವನ್ನ ನಾಶ ಮಾಡಲಿಕ್ಕೆ ನಿರಂತರವಾಗಿ ಪ್ರಯತ್ನ ಪಟ್ಟರು. ದೇವಸ್ಥಾನಗಳನ್ನ ಒಡೆದು ಹಾಕಿದ್ರು, ಮಠ ಮಂದಿರಗಳನ್ನ ನಾಶ ಮಾಡಿದ್ರು. ಆದರೆ ಪೂಜ್ಯರು ಕೂಡ ಬಿಡಲಿಲ್ಲ. ಪೂಜ್ಯರೇ, ದಯವಿಟ್ಟು ರಾಜಕಾರಣಿಗಳ ಬೆನ್ನು ಹತ್ತದನೆ ಸ್ವಾಮಿಗಳಲ್ಲಿ ಎಂತಹ ಸಂದೇಶ ಇದೆ, ಶಕ್ತಿ ಇದೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, the Yogi and Santa of India can enter into diamond also by their fantastic power of Yogi and Santa ಅನ್ನುವಂತ ಸಂದೇಶ ಸ್ವಾಮಿ ವಿವೇಕಾನಂದರು ಕೊಟ್ಟರು. ಸಂತರ ಶಕ್ತಿ ಹೇಗಿದೆ ಅಂತ ಕೇಳಿದ್ರೆ ಉತ್ತರ ಪ್ರದೇಶದಲ್ಲಿರುವಂತಹ ಯೋಗಿ ಆದಿತ್ಯನಾಥರ ಶಕ್ತಿ ಹೇಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯೋಗಿ ಆದಿತ್ಯನಾಥರು ಸಂಸತ್ನಲ್ಲಿ ಭಾಷಣ ಮಾಡಬೇಕಾದ್ರೆ ಅಲ್ಲಿರುವಂತಹ ಮುಲಾಯಂ ಸಿಂಗ್ ಯಾದವ್, ಲಾಲು ಪ್ರಸಾದ್ ಯಾದವ್ ಇವರೆಲ್ಲ ಕೀಟ್ಲೆ ಮಾಡ್ತಿದ್ರೆ, ಏ ಸಾಧು, ಏ ಸಾಧು ಚುಪ್ಪೇಟ್ರೆ, ಏ ಸಾಧು ಚುಪ್, ನೀವೆಲ್ಲ ಮೀಡಿಯಾದಲ್ಲಿ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಚುಪ್ಪೈಟೋ ಚುಪ್ಪೈಟೋ. ಆವಾಗ ಸುಮ್ಮನೆ ಇದ್ದಂತಹ ಯೋಗಿ ಆದಿತ್ಯನಾಥರು ಇವತ್ತು ಆ ಟೀಕೆ ಮಾಡಿದಂತವರ ಬಾಯಿಯಲ್ಲಿ ಗನ್ನನ್ನ ಇಟ್ಟು ಬುಲೆಟ್ ಅನ್ನ ಹಾರಿಸಿ ಭಾರತದ ಶಾಂತಿ ಯಾವುದಾದ್ರೂ ರಾಜ್ಯ ಇದ್ರೆ ಅದು ಯು ಪಿ ಉತ್ತರ ಪ್ರದೇಶ ಅನ್ನುವಂಥದ್ದನ್ನ ಸ್ವಾಮೀಜಿಯವರು ತೋರಿಸಿಕೊಟ್ಟಿದ್ದಾರೆ. ನೀವು ಒಂದು ಮನಸ್ಸು ಮಾಡಿ ಆಶೀರ್ವಾದ ಮಾಡಿದರೆ, ನರೇಂದ್ರ ಮೋದಿಯವರ ಕೈ ಬಲಪಡಿಸಿದರೆ ಭಾರತ ವಿಶ್ವದಲ್ಲಿ ಜಗದ್ಗುರು ರಾಷ್ಟ್ರ ಆಗುತ್ತೆ. ಯಾರಾದರೂ ಈ ದೇಶದ ಪ್ರಧಾನಮಂತ್ರಿ, ಗಮನ ಇಟ್ಟು ಕೇಳಬೇಕು, ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಯಾವ ಸಂತರಿಗೂ ಕೂಡ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದನ್ನು ನಾವು ನೋಡಿಲ್ಲ. ಆದರೆ ನರೇಂದ್ರ ಮೋದಿಯವರು ತಮ್ಮ ಕಚೇರಿಗೆ ಯಾವುದೇ ಸಂತರು ಬರಲಿ, ಸಾಧುಗಳು ಬರಲಿ, ಅವರ ಪಾದವನ್ನ ಸ್ಪರ್ಶ ಮಾಡಿ ಬಸವ ತತ್ವವನ್ನ ಪ್ರಚಾರ ಮಾಡ್ತಾ ಇರುವಂತವರು ನರೇಂದ್ರ ಮೋದಿ ಅವರಿದ್ದಾರೆ. ಕೇಸರಿಗೆ ಗೌರವ ಕೊಡುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರೆ. ಇಂದಿರಾ ಗಾಂಧಿ ಕೂಡ ಇದ್ರು. ಗೋಹತ್ಯಾ ನಿಷೇಧ ಮಾಡಿ ಅಂತ ಹೋರಾಟ ಮಾಡುವಂತ ಅನೇಕ ಸಾಧು ಸಂತರ ಮೇಲೆ ಸಂಸತ್ತಿನ ಆವರಣದಲ್ಲಿಯೇ ಗೋಲಿಬಾರ್ ಮಾಡಿ ಹಸುಗಳ ರಕ್ತದ ಜೊತೆಗೆ ಸಂತರ ರಕ್ತವೂ ಕೂಡ ಚೆಲ್ಲಿತು. ಆಗ ಒಬ್ಬ ಸಂತರ ಹೇಳ್ತಾರಂತೆ, ನನ್ನ ರಕ್ತ ಹೇಗೆ ಗೋಕುಲಾಷ್ಟಮಿ ದಿನ ಇಲ್ಲಿ ಹರಿದೆಯೋ, ನಿಮ್ಮ ವಂಶದ ರಕ್ತವೂ ಕೂಡ ಈ ನೆಲದ ಮೇಲೆ ಗೋಕುಲಾಷ್ಟಮಿ ದಿನವೇ ಹರಿಬೇಕು ಅಂತ ಶಾಪ ಕೊಟ್ಟದ್ದಕ್ಕಾಗಿ ಇಂದಿರಾ ಗಾಂಧಿ ಸತ್ತದ್ದು ಗೋಕುಲಾಷ್ಟಮಿ ದಿನ, ಸಂಜಯ್ ಗಾಂಧಿ ಸತ್ತದ್ದು ಗೋಕುಲಾಷ್ಟಮಿ ದಿನ, ರಾಹುಲ್ ಗಾಂಧಿ ಸತ್ತಿದ್ದು ಗೋಕುಲಾಷ್ಟಮಿ. ರಾಜೀವ್ ಗಾಂಧಿ ಸತ್ತದ್ದು ಗೋಕುಲಾಷ್ಟಮಿ ದಿನ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಭಾಷಣ ಕೇಳಿ, ಕೆ ಆರ್ ಜಿ ಅವ್ರ ಭಾಷಣ ಕೇಳಿ ಅದು ರಾಹುಲ್ ಗಾಂಧಿ ಅಂತ ಬರ್ತದೆ ಹೆಸರು. ಏನಾಗುತ್ತೋ ಯಾರಿಗ್ ಗೊತ್ತು.
ಈ ದೇಶ ಬಲಿಷ್ಠತೆಗಾಗಿ, ನಮ್ಮ ಸಮಾಜದ ಸಂರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಒಂದಾಗೋಣ, ಒಗ್ಗಟ್ಟಾಗೋಣ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳಿದ್ರು, ಅದನ್ನ ಕೊನೆಗೆ ನಾನು ಹೇಳಿ ಮುಗಿಸ್ತಾ ಇದ್ದೀನಿ. I want to blow life. Swami Vivekananda ಹೇಳಿದ್ರು, I want to blow life into the dead bones of this country. ಈ ದೇಶದಲ್ಲಿರುವಂತಹ ಸತ್ತ ನಾಗರಿಕ ನರಗಳಲ್ಲಿ ದೇಶಭಕ್ತಿಯ ಕಿಚ್ಚನ್ನ ಹರಿಸುವುದೇ ನನ್ನ ಗುರಿ ಅಂತ ಸ್ವಾಮಿ ವಿವೇಕಾನಂದರ ಏನು ಹೇಳಿದ್ರಲ್ಲ, ಅದೇ ಮಾದರಿಯಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಯುವಕನಲ್ಲಿ ದೇಶದ ಭಕ್ತಿಯ ಕಿಚ್ಚನ್ನ ಹಚ್ಚುವಂತ ಕೆಲಸ ಮಾಡ್ತಾ ಇರೋದು ಸನ್ಮಾನ್ಯ ನರೇಂದ್ರ ಮೋದಿಯವರು. ಅವರ ತಾಕತ್ತು ಏನು ಅನ್ನೋದು ವಿಶ್ವವೇ ಕೊಂಡಾಡ್ತಾ ಇದೆ. ಅವರ ಶಕ್ತಿ ಏನು ಅನ್ನುವಂಥದ್ದು ಇಡೀ ಜಗತ್ತೇ ಕೊಂಡಾಡ್ತಾ ಇದೆ. ಅಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಕೂಡ I want to Narendra Modi ಅಂತಿದ್ದಾರೆ. ಬಂಧುಗಳೇ, ಎರಡು ಸಾವಿರ ನಲವತ್ತೇಳಕ್ಕೆ ಏನಾಗುತ್ತೆ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಒಂದು ನೂರು ವರ್ಷಗಳ ಕಾಲ ಆಗುತ್ತೆ. ಆ ಎರಡು ಸಾವಿರ ನಲವತ್ತೇಳರಲ್ಲಿ ಇಸ್ಲಾಮಿಕ್ ಆಡಳಿತ ಬರಬೇಕು. ಇಲ್ಲಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ತೆಗೆದು ಹಾಕ್ಬೇಕು. ಇಲ್ಲಿ ಶರಿಯತ್ ಕಾನೂನು ಬರ್ಬೇಕು. ಮೋದಿಜಿ, ಇಮ್ರಾನ್ ಖಾನ್ ಹೇಳಿದವ, ತುಮ್ ಕ್ಯಾ ಕ್ಯಾ ಕರ್ನೆ ವಾಲಾ ಹೈ ಕರ್ ಲೋ, ತ್ರೀ ಸೆವೆಂಟಿ ರದ್ದು ಕಿಯಾನ ಕರ್ ಲೋ, ತೀನ್ ತಲಾಕ್ ರದ್ದು ಕಿಯಾನ ಕರ್ ಲೋ, ರಾಮ ಮಂದಿರ್ ಬನಾ ದಿಯಾನ ಬನಾ ಲೋ. ಆದ್ರೆ ಎರಡು ಸಾವಿರ ನಲವತ್ತೇಳಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಮಾಡುವುದನ್ನ ತಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳಿದನಲ್ಲ, ಅಂತ ನೀಚ ಹೇಡಿ ಇಮ್ರಾನ್ ಖಾನನಿಗೆ ತಕ್ಕ ಪಾಠ ಕಲಿಸುವುದಕ್ಕಾಗಿ ನರೇಂದ್ರ ಮೋದಿ ಅವರ ಕೈಯನ್ನ ಬಲಪಡಿಸಿ ಅಬ್ಕಿ ಬಾರ್, ಅಬ್ಕಿ ಬಾರ್, ಅಬ್ಕಿ ಬಾರ್, ಒಂದೇ ಒಂದೇ ಒಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಧನ್ಯವಾದ.
ಧನ್ಯವಾದಗಳು ಆಂದೋಲನ ಶ್ರೀಗಳಿಗೆ.
ಈ junior K R G senior K R G ಒಳಗೆ ಕೋಟ್ನೂರ್ ಘಟನೆ ಮರ್ತೋಗ್ಬಿಟ್ಟೆ ನಾನು. ಪ್ರಿಯಾಂಕಾ ಅಕ್ಕ ಅವರು ಒಂದೊಂದು ಕಣ್ಣೀರಿನ ಹನಿ ಹಾಕಿ ಇಲ್ಲಿ ನೊಂದು ಹೇಳಿಕೆ ಕೊಡಬೇಕಾದ್ರೆ ಅದು ಕಣ್ಣೀರಿನ ಹನಿಯಲ್ಲ, ಅದು ರಕ್ತದ ಹನಿ. ಅವರ ಕಣ್ಣೀರಿನ ಒಂದೊಂದು ಹನಿಗೂ ಕೂಡ ನಾವು ನ್ಯಾಯವನ್ನ ಬಯಸ್ತೇವೆ. ದುಷ್ಟರಿಗೆ ಶಿಕ್ಷೆಯನ್ನ ನೀಡಬೇಕು ಅನ್ನುವಂತ ಸಂದೇಶವನ್ನ ಕೊಡುವುದಕ್ಕಾಗಿ ಈ ಬೃಹತ್ ಹಿಂದೂ ಸಮಾವೇಶ, ವೀರಶೈವ ಲಿಂಗಾಯತ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಪ್ರಿಯಾಂಕಾ ಅಕ್ಕ ಅವರೇ, ಪಾಟೀಲ್ರೇ, ನೀವ್ಯಾವತ್ತೂ ಕೂಡ ಹೆದರ್ಲಿಕ್ಕೆ ಹೋಗಬೇಡಿ. ಅಪ್ಪುಗೌಡ ಹೇಳಿದ್ದಾರೆ, ನಮ್ಮ ಸಮಾಜವನ್ನ ರಕ್ಷಣೆ ಮಾಡೋದಕ್ಕೆ ನನ್ನ ಜೀವನವನ್ನೇ ಮುಡಿಪಾಗಿಟ್ಟಿದ್ದೇನೆ ಅಂತ. ಚಂದು ಪಾಟೀಲ್ ಹೇಳಿದ್ದಾರೆ, ಯಾವನಾದ್ರೂ ಗುಸ್ಕೆ ಹಮಾರ ಗಲ್ಲಿ ಮೇ ಆಯಾ ತೋ ಉನ್ಕಾ ಹಾತ್ ಪಾವ್ ತೋಡ್ ಕೆ ರಖೆಂಗೆ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಒಂದಾಗೋಣ. ಏ ತೀನ್ ಫೀಟ್ ಕಾ ಸಂಡೇ ವಕೀಲು ಅವು ಇವು ಯಾರಿಗೂ ಕೂಡ don't care. Veerashaiva ಲಿಂಗಾಯತರು ಮಲಗಿದರೆ ಕುಂಭಕರ್ಣ, ಎದ್ದರೆ ವೀರಭದ್ರ ಅನ್ನುವಂತ ಸಂದೇಶ ಇವತ್ತು ಸಭೆ ಕೊಟ್ಟಿದೆ. ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೀವಿ, ನೀವು ನಮ್ಮ ಜೊತೆಗಿರಿ. ಇಲ್ಲಿ ಮತ್ತೆ ಕೇಸರಿ ಧ್ವಜವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಏಳರಂದು ಹಾರಿಸೋಣ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾರೆ.
ಧನ್ಯವಾದಗಳು. ಎರಡೇ ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ. ದಯವಿಟ್ಟು ಶಾಂತಿಯುತವಾಗಿರಬೇಕು. ಈ ಕಾರ್ಯ ಸಭೆಯನ್ನು ಉದ್ದೇಶಿಸಿ ಹಿರಿಯ ಶ್ರೀಗಳಾದಂತಹ ವೀರಭದ್ರ ಶಿವಾಚಾರ್ಯರು, ಶಾಂತಲಿಂಗೇಶ್ವರ ಮಠ ಕಡಗಂಚಿ ಮಠ ಶ್ರೀಗಳು ಆಶೀರ್ವಚನ ನೀಡಲಿದ್ದಾರೆ.
ಹಲೋ, ಸೇರಿರ್ತಕ್ಕಂಥ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ.
ಹಲೋ ಹಲೋ ಹಲೋ.
ದಯಮಾಡಿ ನಾವೆಲ್ಲ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಯಾರು ಗಲಾಟೆ ಮಾಡಬಾರದು, ಶಾಂತತೆಯನ್ನು ಕಾಪಾಡಬೇಕಾಗಿ ವಿಶೇಷವಾಗಿ ಸೂಚಿಸ್ತಾ ಇದ್ದೇನೆ.
ತಸ್ಮಾಚ್ಚ ತಸ್ಮಾಚ್ಚ ಗುರವೇ ಪಂಚಾನನ ಸಮುದ್ಭವಂ ಭಾತಿ ಸರ್ವಲೋಕಾನಾಂ ಜಗದ್ಗುರುತ್ತಮ. ಈ ಬೃಹತ್ ಮಹತ್ಕಾರ್ಯದಲ್ಲಿ ಕೂಡಿರ್ತಕ್ಕಂಥ ಪೂಜ್ಯ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರೂ ಬಂದುಬಿಟ್ರು. ನನಗೆ ಮಾತ್ರ ಅನಿಸ್ತೈತೆ, ಇದನ್ನು ನೋಡಿ ಪೂರ್ತಿ ಪರಮ ಸಂತೋಷ ಆಗೈತೆ. ನೀವು ಯಾವ ಸಂಕಲ್ಪ ಮಾಡ್ತೀರಿ ಆ ಸಂಕಲ್ಪ ಪೂರ್ತಿ ಭಗವಂತ ಬಂದ ಯಶಸ್ವಿ ಮಾಡ್ತಾನೆ. ಮಕ್ಕಳು ಚಿಂತನೆ ಮಾಡಬಾರ್ದು. ಯಾವ ಭಾರ್ಯ ನೋವು ಬಂದರೂ ನಮ್ಮ ನಿಂದ್ರಂಗಿಲ್ಲ. ಈಗೇನು ಕಣ್ಣಾಗ ನೀರೇನು ಬಂದವಲ್ಲ ಆ ತಾಯಿಗೆ, ಆ ತಾಯಿಗೆ ಕಣ್ಣಾಗ ನೀರು ರಕ್ಷಣೆ ಮಾಡತಕ್ಕಂತ ಭಗವಂತನೇ ಬಂದು ಹುಟ್ಟಿ ಆ ಕಾರ್ಯ ಮಾಡ್ತಾನೆ ಅಂದ್ಮೇಲೆ ಇನ್ನೆಂಥ ಬರಬೇಕು ಮನುಷ್ಯನಿಗೆ. ಅದಕ್ಕೋಸ್ಕರವಾಗಿ ನಮ್ಮ ನೋಡಿ ಸಂತೋಷ ಆಗೈತೆ. ಇಂಥ ಮಹತ್ ಕಾರ್ಯ ಯಾವತ್ತು ವೀರ ವೀರಶೈವ ಸಮಾಜದವರು ಮಾಡ್ರಿ, ನಿಮಗೆ ಭಗವಂತ ಕಲ್ಯಾಣ ಮಾಡ್ಲಿ ಅಂತ ನಮ್ಮೆರಡು ಮಾತು ಕೂಡ ಅನ್ಕೊಳ್ಳೋದು.